ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಥಣಿಗೆ ಬಂದು ಏನೋ ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು. ಆ ಹೇಳಿಕೆ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿವೆ ಮತ್ತು ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ. ಯಾಕಂದ್ರೆ ಸನ್ಮಾನ್ಯ ಸಚಿವರು ಏನ ಗೆದ್ದ ಖುಷಿದೊಳಗೆ ಹಂಗೆ ಹೇಳಿ ಹೋದ್ರು ಗೊತ್ತಾಗ್ಲಿಲ್ಲ, ಅಥವಾ ಯಾರ್ದಾರೇ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ನಡೀತು, ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸವದಿಯವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದರು ಅವತ್ತು ಹಿಡ್ಕೊಂಡು ಅಥಣಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ. ಯಾಕಂದ್ರೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಇವತ್ತು ಅವರು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಜ್ಜೆ ಹಿಂದೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಶ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಕೆರೆಯಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದಾರ ಪ್ರತಿಯೊಂದು ಹಳ್ಳಿ ಒಳಗೆ. ಮತ್ತು ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು, ಯಾವುದೇ ವಿಷಯ ಬಂದ್ರೆ ಪ್ರಥಮವಾಗಿ ಪ್ರಥಮವಾಗಿ ಕರೆದ ಕೆರೆಯಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆನೆ. ಇವತ್ತಿನವರೆಗೂ ಲಕ್ಷ್ಮಣ್ ಸವದಿ ಅವರು ಮಾಡಿರ್ತಕ್ಕಂಥ ಕೆಲಸ ಅದ. ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರು ನಮಗ್ ಗೊತ್ತಿಲ್ಲ. ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನ ಈಗೆಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು. ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗ ಬಿಜೆಪಿ ಲಕ್ಷ್ಮಣ್ ಸವದಿ ಅವರು ತಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನ ತಗೊಂಡೈತಿ, ಅಂತರವನ್ನು ಕಾಯ್ಕೊಂಡೈತಿ. ಮತ್ತ ತಾವು ಇನ್ನೊಂದ್ಸರಿ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶನ ಕುಮಟಳ್ಳಿ ಅವ್ರ ಪಕ್ಷ ಬಿಟ್ಟು ಹೋದಾಗ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರ ಆಗಿದ್ದೀವಿ, ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರ ಆಗಿದ್ದೀವಿ. ಅವತ್ತ ಸತೀಶಣ್ಣ ಜಾರಕಿಹೊಳಿಗೆ ಎಷ್ಟು ನೋವಾಗಲಿಲ್ಲ, ಯಾಕೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವತ್ತು ಇದೇ ಕಾರ್ಯಕರ್ತರು ಇದ್ದೀವಿ ಇಲ್ಲಿ, ಯಾರೋ ನಮ್ಮನ್ನು ಕೇಳ್ತಕ್ಕಂಥ, ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸುಖ ತೋರಿಸ್ಲಿಲ್ಲ ಅವ್ರು. ಇವತ್ತು ಬಂದ ಕೆರೆಯಿಂದ ಸ್ವಲ್ಪ ಕಡಿಮೆ ಆಗೈತಿ ಅಂತ ಅಂದ ಕೂಡಲೇ ಅದಕ್ಕೆ ಇಲ್ಲ ಅವ್ರು ಮಾಡ್ರು, ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ರ. ಹೌದು, ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ, ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ. ಯಾರೂ ಕೂಡ ಇದರಲ್ಲಿ ಯಾವ್ದಾರ ಹಳ್ಳಿ ಒಳಗ ನಿಮ್ಮವ್ರು ಬಂದಿದ್ರ ಅವ್ರ ಫ್ಯಾಕ್ಟ್ರಿದಿಂದ ಸಿಬ್ಬಂದಿನ ಹಾಕಿದ್ರ, ಅವ್ರ ಒಂದು ಐದ್ನೂರು ಮಂದಿ ಸಿಬ್ಬಂದಿನ ಹಾಕಿದ್ರ, ಪ್ರತಿಯೊಂದು ಬೂತಿಗೆ ಅವ್ರಿಗೆಲ್ಲ ಮಾಹಿತಿ ಐತಿ. ಅವ್ರು ಯಾರಾದ್ರೆ ಬಾಂಧಕರಿಂದ ಇಂಥವ್ರು ಹಿಂಗ ವಿರೋಧ ಮಾಡ್ಯಾರ ಅಂತ ಹೇಳ್ರ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಇಲ್ಲಿಂದ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಕ್ ನಾನು ರೆಡಿ ಇದ್ದೇನೆ. ಯಾಕಂದ್ರೆ ಐದ್ನೂರು ಕಾರ್ಯ ಪ್ರತಿ ಬೂತಿಗೆ ಒಬ್ಬ ಒಬ್ಬರು ಇಬ್ಬರು ಕಾರ್ಯಕರ್ತರು ಇದ್ರು ಅವ್ರು ಅವ್ರ ಮಾಹಿತಿ ತಗೋಬೋದಾಗಿತ್ತಲ್ಲ ಅವತ್ತ. ತಗೊಂಡಿದ್ರಿಂದ ಇಲ್ಲ ಹಿಂಗ ಹಿಂಗ ಆಗತೈತಿ, ಇಲ್ಲಿ ಸಮಸ್ಯೆ ಆಗತೈತಿ, ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಾಗಿತ್ತಲ್ಲ. ಮತ್ತೆ ಸ್ಥಳೀಯ ಶಾಸಕರನ್ನ ಯಾವ ವಿಷಯದೊಳಗೆ ನೀವು ವಿಶ್ವಾಸ ತಗೊಂಡಿದ್ದೀರಿ ಚುನಾವಣೆ ಮಾಡಿದ್ರಿ? ಚುನಾವಣೆ ಎಲ್ಲಿ ನಡಿಬೇಕಾಗಿತ್ತು? ಸ್ಥಳೀಯ ಶಾಸಕರನ್ನ ಇಲ್ಲಿ ಅಥಣಿಗೆ ಬರ್ತಾರ, ಒಂದು ಶೇಗುಣಸಿ ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾರ, ಸ್ಥಳೀಯ ಶಾಸಕರು ಅಥಣಿ ಒಳಗಿದ್ರು ಕೂಡ ಅವ್ರಿಗೆ ಮಾಹಿತಿ ಇರಂಗಿಲ್ಲ.
ಇದು ಸ್ಥಳೀಯ ಶಾಸಕರ ತಪ್ಪ ಅಥವಾ ಅವ್ರು ಮಾಡಿರ್ತಕ್ಕಂಥ ತಪ್ಪ? ಈಗ ನಾವು ಅಲ್ಲಿ ನಮ್ಮಲ್ಲಿ ಗುಂಪುಗಾರಿಕೆ ಮಾಡಿದಂಗೆ ಆತಲ್ರಿ. ಈಗ ಶಾಸಕರ ಜೊತೆ ಹೋಗಿದ್ರ ನಾವೆಲ್ಲ ಪ್ರತಿಯೊಬ್ಬರು ಅಲ್ಲಿ ಕಾರ್ಯಕರ್ತರ, ಗ್ರಾಮದ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡಕೈತ್ರು, ಯಾಕೆ ನಮ್ಮನ್ನು ಬಿಟ್ಟು ಚುನಾವಣೆ ಮಾಡತ್ರಿ ಅಂತೇಳಿ. ನೀವು ಯಾರ್ದಾರೇ ಮಾತು ಕೇಳ್ತೀರಿ ಅಂದ. ಯಾಕಂದ್ರೆ ಇವತ್ತ ತಮಗೆ ಹೇಳ್ತೀನಿ, ತಾವೇನ ಈ ಕ್ಷೇತ್ರದಲ್ಲಿ ಉಸ್ತುವಾರಿ ಕೊಟ್ಟಿದ್ರಿ, ಆ ಉಸ್ತುವಾರಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸಮರ್ಥರು ಇದ್ದಿದ್ದಿಲ್ಲ ಮೊದಲು. ಇವ್ರನ್ನೆಲ್ಲ ವಿಶ್ವಾಸ ತಗೊಳ ತಗೊಳ್ಳೋವಂಥ ಕೆಲಸವನ್ನು ಅವ್ರು ಮಾಡಲಿಲ್ಲ. ಅವ್ರು ತಮ್ಮದೇ ಆದ ದಾರಿಯಲ್ಲಿ ಅವರು ಹೊಡ್ಕೊಂಡು ಹೋದರು. ಮತ್ತು ನಮಗೆ ಭಾಳಷ್ಟು ಪ್ರಶ್ನೆಗಳು ಬಂದವು ಹಳ್ಳಿ ಒಳಗೆ ಹೋದಾಗ. ನಾವು ಎಲ್ಲ ಹಳ್ಳಿಗಳಿಗೆ ಹೋಗಿದ್ದೀವಿ, ಅವ್ರ ಜೊತೆ ಪ್ರಚಾರಕ್ಕೆ ಅವ್ರ ಜೊತೆ ಬಂದವರು ಇದ್ರು, ಅವರು ಇದ್ರು, ಎಲ್ಲರೂ ಹಳ್ಳಿಗೆ ಹೋದಾಗ ತಾವೊಂದೇನೋ ನಮಗೂ ಗೊತ್ತಿಲ್ಲ, ಅದ್ರ ಮಾಹಿತಿ ಇಲ್ಲ. ನಮ್ಮನ್ನು ಭಾಳಷ್ಟು ಹಳ್ಳಿ ಒಳಗೆ ಹೋದಾಗ ಹಾಲು ಮತ್ತು ಸಮಾಜದವ್ರು ಒಂದು ಪ್ರಶ್ನೆ ಕೇಳಿದ್ರು ನಮಗೆ. ಇಲ್ಲ, ಸತೀಶಣ್ಣ ಜಾರಕಿಹೊಳಿ ಅವರು ಬೆಳಗಾವಿಲಿ ಒಂದು ದೊಡ್ಡ ರಾಷ್ಟ್ರಮಟ್ಟದ ಸಮಾವೇಶ ಆತು ಹಾಲು ಮತ್ತು ಸಮಾಜದ. ಹಾಲು ಮತ್ತು ಸಮಾಜಕ್ಕನೇ ಈ ಸರಿ ಚಿಕ್ಕೋಡಿ ಟಿಕೆಟ್ ಕೊಡ್ತಾನ ಅಂತಂದಿದ್ರು, ನಮಗೆ ಯಾಕೆ ಕೊಟ್ಟಿಲ್ಲ, ನಾವು ಈ ಸರಿ ನಾವು ವಿರೋಧ ಮಾಡ್ತೀವಿ ಅಂತ ಅಂದಾಗ ನಾವು ಚುದೋ ಚಿದೋಣ ಸೌದಿ ಅವ್ರು ಕೂಡಿಸ್ಕಿರಂದ ಅವ್ರ ಕೈ ಮುಗಿದು ವಾಪಸ್ ನಾವು ಈ ಪಕ್ಷಕ್ಕೆ ಮಾಡಕ್ ಹಚ್ಚಿದ್ವಿ. ಇಂಥ ಬಹಳಷ್ಟು ನ್ಯೂನತೆಗಳು ತಮ್ಮಲ್ಲಿದಾವೆ. ಅದ್ರ ಜೊತೆ ಈ ಕ್ಷೇತ್ರದಲ್ಲಿ ಲಿಂಗಾಯತ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರ, ಯಾವ ಲಿಂಗಾಯತರನ್ನು ನೀವು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ರಿ? ಯಾರನ್ನ ಕರೆದ ಮಾತಾಡಿಸಿದ್ರಿ? ಯಾವ ಹಳ್ಳಿ ಲಿಂಗಾಯತರ ಅಥವಾ ಜಿಲ್ಲಾ ಪಂಚಾಯತ್ ತಮ್ಮನ್ನ ಯಾರು ಕರೆದಿದ್ರ? ಯಾರು ಕರೆದ್ರ? ನಾ ಎರಡು ಸರಿ ಹೇಳಿ, ಲಿಂಗಾಯತ ಇರ್ತಕ್ಕಂಥ ಬಹಳಷ್ಟು ಮುಖಂಡರದಾರ ಮತ್ತು ಬೇರೆ ಬೇರೆ ಸಮಾಜದ ಹಾಲು ಮತ್ತು ಸಮಾಜದ ಸ್ವಲ್ಪ ಸಮಸ್ಯೆ ನಡೆದೈತಿ. ಇವ್ರನ್ನೆಲ್ಲ ಕರ್ಕೊಂಡು ಕಿರಣ್ ತಾವು ವಿಶ್ವಾಸದಾಗ ಬಂದು ಕಿರಣ್ ಚುನಾವಣೆ ಮಾಡಿದ್ರ ನಾವು ಮುಂದೆ ಹೋಗ್ಲಕ್ ಸಾಧ್ಯತೆ, ಲೀಡ್ ತಗೊಳಕ್ ಸಾಧ್ಯತೆ, ಇಲ್ಲಾಂದ್ರೆ ಕಷ್ಟ ಆಕೈತಿ ಅಂದಾಗ ಹ್ಞೂ ಅಂತಾರ ಹೋಗ್ಬಿಟ್ರು. ಯಾರನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ಹೀಗಾಗಿ ತಮ್ಮ ನ್ಯೂನತೆಗಳನ್ನ ಬೇರೆಯವರ ಹಣೆಗೆ ಕಟ್ಟೋದು ಅಷ್ಟೊಂದು ಸರಿ ಅನ್ಸೋದಿಲ್ಲ. ಅದಕ್ಕೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನ ಮತ್ತೆ ಅಭ್ಯರ್ಥಿ ಕೂಡ, ಪಕ್ಷದ ಅಭ್ಯರ್ಥಿ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ಕಡಿಮೆ ಸಮಯವನ್ನು ಕೊಟ್ಟಿದ್ದಕ್ಕಾಗಿ. ಯಾಕಂದ್ರೆ ಕೆಲವೊಂದ್ ಕಡೆ ನಾವು ಪಕ್ಷದ ಅಭ್ಯರ್ಥಿನ ನೋಡಿಲ್ಲ ಅಂತ ಹೇಳಿ ಜನ, ನಾವು ಹೆಂಗ್ ಮತ ಹಾಕೋದು ನಮ್ಮನ್ನ ಪ್ರಶ್ನೆ ಮಾಡ್ಯಾರ. ಪಕ್ಷದ ಅಭ್ಯರ್ಥಿನ ನಮ್ಮ ಊರಿಗೆ ಬಂದಿಲ್ಲ, ನಮ್ಮ ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ ಅಂದಾಗ ನಾವು ಹಿಂಗ ಹಿಂಗ ಅಂತ ಹೇಳಿದ್ರೆ ಎಲ್ಲ ಕನ್ವಿನ್ಸ್ ಮಾಡಿ ಸಾಕಷ್ಟು ಜನ ನಾವು ಪ್ರಯತ್ನ ಮಾಡಿದಾಗೂ ಕೂಡ ಇದು ದೇಶದ ಚುನಾವಣೆ ಇರೋದ್ರಿಂದ ದೇಶದ ಇಲ್ಲಿ ಬಹಳಷ್ಟು ವಿಚಾರಗಳು ಭಿನ್ನವಾಗಿರ್ತವೆ. ರಾಜ್ಯದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ, ದೇಶದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ. ಹಂಗಂದ್ರೆ ನೀವು ಹೇಳೋ ರೀತಿ ಆದ್ರ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಸೋತಿರ್ತಕ್ಕಂಥ ಕ್ಷೇತ್ರ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಮೈನಸ್ ಆದಾಗ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ? ತಮಗೆ ನಾನು ಪ್ರಶ್ನೆ ಕೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಾಕಷ್ಟು ಜನ ಇಲ್ಲೇ ನಮ್ಮ ಶಿವಾನಂದ ಪಾಟೀಲ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಮೈನಸ್ ಆಗೈತಿ, ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ? ಇವೆಲ್ಲ ವಿಷಯಗಳನ್ನ ತಾವು ಬಹಳ ದೊಡ್ಡ ರಾಜಕಾರಣಿಗಳಿದ್ರಿ, ಬೆಳಗಾವಿ ಜಿಲ್ಲೆಯ ಅತ್ಯಂತ ಹಿರಿಯ ನಾಯಕರಿದ್ರಿ. ಅದರ ಜೊತೆ ತಮಗೆ ಇನ್ನೂ ಒಂದು ಉಸ್ತುವಾರಿಗೆ ತಾವು ಉಸ್ತುವಾರಿ ವಹಿಸಿರ್ತಕ್ಕಂಥ ಜಿಲ್ಲೆಯಲ್ಲಿ ಇನ್ನೊಂದು ಕ್ಯಾಂಡಿಡೇಟ್ ಹೀನಾಯವಾಗಿ ನಮ್ಮ ಬೆಳಗಾವಿಯ ಮೃಣಾಲ್ ಹೆಬ್ಬಾಳ್ಕರ್ ಸೋಲ್ತಾರೆ. ಗೋಕಾಕ ಮತ್ತು ಅರಬಾವಿಯಲ್ಲಿ ತಮ್ಮ ಪ್ರಾಬಲ್ಯ ಏನೈತಿ, ತಾವೆಷ್ಟು ಲೀಡ್ ಕೊಟ್ರಿ? ಅದರ ಜೊತೆ ಬೆಳಗಾವಿ ಗ್ರಾಮೀಣದಲ್ಲಿ ಮೈನಸ್ ಆತು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಿಜೆಪಿ ಮಾಡಿದ್ರ. ಹಾಗಾದ್ರೆ ಯಾರ ಮೇಲೆ ಆದರೂ ಒಂದು ಆರೋಪ ಮಾಡಬೇಕಂದ್ರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು ಹಾಗೂ ಅಷ್ಟೇ ಅಥೆಂಟಿಕೇಟೆಡ್ ಆಗಿರ್ಬೋದು. ಯಾರ್ದಾರೇ ಹೋಗಿ ದಾರಿ ಹೋಗೋರ ಮಾತು ಕೇಳಿದ್ರಿಂದ ಆರೋಪ ಮಾಡೋದ್ರಿಂದ ತಮ್ಮ ಘನತೆಗೆ ಧಕ್ಕೆ ಆಗ್ತದೆ ಅಂತ ಯಾವುದೇ ಕಿವಿಯಲ್ಲಿ ಹೇಳೋರ ಮಾತು ಕೇಳಿದ್ರಿಂದ ಹೇಳಿಕೆಗಳನ್ನ ಕೊಟ್ಟು ತಮ್ಮ ಗೌರವವನ್ನ ತಾವು ಕಳ್ಕೊಳಕ್ ಹೋಗ್ಬೇಡ್ರಿ. ಬಹಳಷ್ಟು ಹಿರಿಯರದಿರಿ. ತಮಗೆ ಈ ಜಿಲ್ಲೆಯಲ್ಲಿ ತಾವು ಮತ್ತು ಲಕ್ಷ್ಮಣ ಸವದಿಯವರು ಕೂಡಿ ಕೆಲಸ ಮಾಡಿದ ಬಹಳಷ್ಟು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮತ್ತಷ್ಟು ಹುರುಪುಗೊಂಡ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಚುನಾವಣೆಯ ಒಗ್ಗಟ್ಟನ್ನು ಅಥವಾ ಕಾರ್ಯಕರ್ತರ ಒಗ್ಗಟ್ಟನ್ನು ಒಡೆಯುವಂತ ಕೆಲಸ ಮಾಡ್ತಕ್ಕಂಥ ಹೇಳಿಕೆಗಳನ್ನು ತಾವು ಯಾರು ಕೊಡಕ್ಕೆ ಹೋಗ್ಬೇಡ್ರಿ. ತಮ್ಮ ಮೇಲೆ ನಮಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಈ ಕಾರ್ಯಕರ್ತರಿಗೆ ಏನು ತಾವು ಈ ಕಾರ್ಯಕರ್ತರ ಉದ್ದೇಶ ಏನು ತಾವು ಹೇಳಿಕೆ ಕೊಟ್ಟಿದ್ರಿ ಅದನ್ನು ದಯವಿಟ್ಟು ಹಿಂಪಡೆದು ತಮ್ಮಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ಕೊತೀನಿ. ಹಿಂಪಡೆದಕ್ಕಿಂತ ಈ ಕಾರ್ಯಕರ್ತರನ್ನ ಯಾವತ್ತೂ ಕೂಡ ತಾವು ದೋಷ ಮಾಡಬಾರ್ದು ಅಂತ ಹೇಳಿ ನನ್ನ ಕಳಕಳಿ ಮನವಿ ಮಾಡ್ಕೊಂಡು ನಾನು ಎರಡು ಮಾತು.